ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundargi. Bagalkot ಜಿಲ್ಲೆಯ ಬೀಳಗಿ ನಗರದಲ್ಲಿ ಗಾಂಧಿನಗರ ತಾಲೂಕಾ ಸಾರ್ವಜನಿಕರ ಗ್ರಂಥಾಲಯ ಸ್ಥಿತಿಗತಿ ನೋಡಿದರೆ ಏನು ಅನಿಸಬಹುದು? ಅಲ್ಲಿನ ಗ್ರಂಥಾಲಯ ಬೀಳುವ ಹಂತಕ್ಕೆ ತಲುಪಿದರೂ ಕೂಡ ಯಾವ ಒಬ್ಬರು ಅಧಿಕಾರಿಗಳು ಗಮನವನ್ನು ಹರಿಸಿಲ್ಲ. ಸುಮಾರು 30 ವರ್ಷ ಹಳೇದಾದ ಕಟ್ಟಡಕ್ಕೆ ಯಾವುದೇ ನಿರ್ವಹಣೆ ಇಲ್ಲದೆ ಯಾವಾಗ ಬೀಳುತ್ತೆ ಗೊತ್ತಿಲ್ಲ. ಸಾರ್ವಜನಿಕರು ಅಲ್ಲಿ ಒಳಗೆ ಓದಲು ಹೋದಾಗ ತಮ್ಮ ಜೀವವನ್ನು ಕೈಯಲ್ಲಿ ಪುಸ್ತಕ ಹಿಡಿದುಕೊಂಡು ಓದುತ್ತಾರೆ. ಬೀಳಗಿ ನಗರ ಗ್ರಂಥಾಲಯ ಸ್ಥಿತಿ ಗಂಭೀರವಾಗಿದೆ. ಇದರ ಬಗ್ಗೆ ಕೇಳಿದರೆ ಅಲ್ಲಿಯ ಅಧಿಕಾರಿ ಏನು ಹೇಳುತ್ತಾರೆ ಅಂದರೆ, ನಾನು ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಿಳಿಸಿದ್ದೇನೆ, ಆದಷ್ಟು ದುರಸ್ತಿ ಮಾಡಿಸುತ್ತೇನೆ ಎಂದು ಹೇಳುತ್ತಾರೆ. ನೋಡಿ ಸರ್, ಈಗಲಾದರೂ ಸಂಬಂಧ ಅಧಿಕಾರಿಗಳು ಹಾಗೂ ಬೀಳಗಿ ತಾಲೂಕಾ ಶಾಸಕರು ಇದರ ಬಗ್ಗೆ ಆದಷ್ಟು ಬೇಗ ಗಮನ ಹರಿಸಬೇಕು. ಯಾವುದೇ ಅಹಿತಕರ ಘಟನೆ ನಡೆಯುವ ಮುನ್ನ ದುರಸ್ತಿ ಮಾಡಿಸಬೇಕು. Ditta Guri News, Bagalkot. ವರದಿ ಹನುಮಂತ್ ಹಂಚಿನಾಳ್.